ನನ್ನ ಹೆಸರು ಸುನಿಧಿ ಜಿ ಎಸ್. ನಾನು ಒಂಬತ್ತನೇ ತರಗತಿಯನ್ನು ಓದುತ್ತಿದ್ದೇನೆ. ನಾನು ಈಗ ನಾವು ಮಾಡ್ತಿರುವ ಚಟುವಟಿಕೆ ಅಂದರೆ ದೈಹಿಕ ಶಿಕ್ಷಣದ ಬಗ್ಗೆ ದೈಹಿಕ ಶಿಕ್ಷಣ ಚಟುವಟಿಕೆಯನ್ನು ಏರ್ಪಾಡು ಮಾಡಿ ಏರ್ಪಾಡು ಮಾಡಿ ಮಾಡಿಕೊಂಡಿದ್ದೇವೆ. ರಸಪ್ರಶ್ನೆಗಳು ಮತ್ತು ವಾಲಿಬಾಲ್ ಬಗ್ಗೆ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಎಲ್ಲವನ್ನು ಈಗ ಮಕ್ಕಳ ಮಕ್ಕಳ ಗುಂಪುಗಳಾಗಿ ಮಾಡಿದ್ದೇವೆ. ಅದರಲ್ಲಿ ಅವರಿಗೆ ಕೊಡುವ ಕೊಟ್ಟು ಮತ್ತು ಕೇಳುವ ಪ್ರಶ್ನೆಗಳನ್ನು ಅವರಿಗೆ ಕೇಳಿ ಅವರ ಉತ್ತರ ನೀಡುವ ನೀಡುವ ತಂಡಗಳಿಗೆ ಒಂದೊಂದು ಅಂಕಗಳನ್ನು ಕೊಡುತ್ತಿದ್ದೇವೆ. ಈಗ ಪ್ರಶ್ನೆಗಳನ್ನು ಕೇಳುತ್ತಾ ಹೋಗುತ್ತೇವೆ. ಮೊದಲನೇ ತಂಡ ಆರ್ ಸಿ ಬಿ ತಂಡ. ಯಾರ ಜನ್ಮದಿನದಂದು ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಭಾರತದ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಿಸುತ್ತಾರೆ? ಯಾರ ಜನ್ಮದಿನದಂದು ಪ್ರತಿ ವರ್ಷ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಭಾರತದ ರಾಷ್ಟ್ರ ರಾಷ್ಟ್ರೀಯ ಕ್ರೀಡಾ ದಿನವೆಂದು ಆಚರಿಸಲಾಗುತ್ತದೆ? ಪಾಸ್ ಆಗಿರ್ತಾರ. ಧ್ಯಾನ್ ಚಂದ್ ಸರಿಯಾದ ಉತ್ತರ. ಫುಟ್ಬಾಲ್ ಟೀಮ್ಗೆ ಒಂದು ಅಂಕ. ಈಗ ಮತ್ತೆ ಫುಟ್ಬಾಲ್ ತಂಡಕ್ಕೆ, ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಬೇಗ ಹೇಳ್ರಿ. ವಾಲಿ
ಖೋ ಖೋ ತಂಡ
ನಿಮ್ಗೆ ಗೊತ್ತಿಲ್ವಾ? ಈಗ ಖೋಖೋ ಸಿ ಎಸ್ ಕೆ ತಂಡಕ್ಕೆ ಖೋಖೋ ತಂಡಕ್ಕೆ ಪಾಸ್.
ಕರೋನಾ ಮಲ್ಲೇಶ್ವರಿ.
ಕರ್ಣಂ ಮಲ್ಲೇಶ್ವರಂ ಸರಿಯಾದ ಉತ್ತರ. ಸರಿಯಾದ ಉತ್ತರ ನೀಡಿದ ಖೋಖೋ ಟೀಮ್ಗೆ ಒಂದು ಅಂಕ. ಈಗ ವಾಲಿಬಾಲ್ ಟೀಮ್ಗೆ, ಐಸಿಸಿ ಕ್ರಿಕೆಟ್ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆತಿಥ್ಯ ವಹಿಸಲಿ ವಹಿಸಲಿರುವ ದೇಶ ಯಾವುದು?
ಭಾರತ.
ಸರಿಯಾದ ಉತ್ತರ ನೀಡಿದ ವಾಲಿಬಾಲ್ ಟೀಮ್ಗೆ ಒಂದು ಅಂಕ. ಈಗ ಸಿ ಎಸ್ ಕೆ ಟೀಮ್ ಅವರಿಗೆ, ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನಲ್ಲಿ ಐವತ್ ಐವತ್ತರಿಂದ ಐವತ್ತು ಒಂದು ಓವರ್ನಲ್ಲಿ ಆದ ಸಿಕ್ಸರ್ಗಳನ್ನು ಸಿಡಿಸಿದ ಮೊದಲ ಕ್ರಿಕೆಟರ್ ಕ್ರಿಕೆಟರು ಯಾರು?
ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನಲ್ಲಿ ಐವತ್ತರಿಂದ ಐವತ್ತು ಒಂದು ಓವರ್ನಲ್ಲಿ ಆದ ಸಿಕ್ ಸಿಕ್ಸರ್ಗಳನ್ನು ಸಿಡಿಸಿದ ಮೊದಲ ಕ್ರಿಕೆಟಿಗರು ಯಾರು?
ಅಖ್ತರ್
ಅಖ್ತರ್ ಗಿಲ್. ಸರಿಯಾದ ಉತ್ತರ ನೀಡಿದ ಸಿ ಎಸ್ ಕೆ ಟೀಮ್ ಅವರಿಗೆ ಒಂದು ಅಂಕ. ಈಗ ಮುಂದಿನ ಪ್ರಶ್ನೆ ಖೋಖೋ ಟೀಮ್ಗೆ. ಯಾವುದು ಭಾರತದ ಅತ್ಯುನ್ನತ ಕ್ರೀಡಾ ಗೌರವದ ಪ್ರಶಸ್ತಿ ಯಾ ಪ್ರಶಸ್ತಿಯಾಗಿದೆ? ಯಾವುದು ಭಾರತದ ಅತ್ಯುನ್ನತ ಕ್ರೀಡಾ ಗೌರವ ಗೌರವದ ಪ್ರಶಸ್ತಿಯಾಗಿದೆ?
ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ.
ಸರಿಯಾದ ಉತ್ತರ ನೀಡಿದ ಆರ್ ಸಿ ಬಿ ತಂಡದವರಿಗೆ ಒಂದು ಅಂಕ. ಈಗ ಮುಂದಿನ ಪ್ರಶ್ನೆ ಆರ್ ಸಿ ಬಿ ತಂಡದವರಿಗೆ. ರಾಜೀವ್ ಗಾಂಧಿ ರಾಜೀವ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ರಾಜೀವ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಈಗ ಫುಟ್ಬಾಲ್
ವಿಶ್ವನಾಥ್ ಆನಂದ್.
ವಿಶ್ವನಾಥ ಆನಂದ್. ಸರಿಯಾದ ಪ್ರಶ್ನೆಗೆ ಉತ್ತರ ನೀಡಿದಂತ ಫುಟ್ಬಾಲ್ ತಂಡದವರಿಗೆ ಮತ್ತೊಂದು ಅಂಕ. ಈಗ ಮತ್ತೆ ಮುಂದಿನ ಪ್ರಶ್ನೆ ಫುಟ್ಬಾಲ್ ತಂಡದವರಿಗೆ. ವಿಶ್ವಕಪ್ ಹಾಕಿ ಗೆದ್ದ ಮೊದಲ ಮೊಟ್ಟ ಮೊದಲ ದೇಶ ಯಾವುದು? ವಾಲಿಬಾಲ್ ತಂಡಕ್ಕೆ ಪಾಸ್. ಹೇಳಿ. ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು?
ಪಾಕಿಸ್ತಾನ.
ಸಿ ಎಸ್ ಕೆ ತಂಡದವರು ಸರಿಯಾಗಿ ಉತ್ತರ ನೀಡಿದ್ದಾರೆ, ಅವರಿಗೆ ಮತ್ತೊಂದು ಅಂಕ. ಈಗ ಸಿ ಎಸ್ ಕೆ ತಂಡದವರಿಗೆ, ವಾಲಿಬಾಲ್ ತಂಡದವರಿಗೆ ಪ್ರಶ್ನೆ. ನೀರಜ ಚೋಪ್ರಾ ಅವರು ಯಾವ ಕ್ರೀಡೆಯಲ್ಲಿ ಭಾರತಕ್ಕೆ ಒಲಿಂಪಿಕ್ ಚಿನ್ನದ ಪದಕವನ್ನು ಗೆದ್ದಿದ್ದರು?
ಸಿ ಎಸ್ ಕೆ ತಂಡದವರಿಗೆ ಪಾಸ್. ಖೋಖೋ ಟೀಮಿಗೆ ಪಾಸ್. ಆರ್ ಸಿ ಬಿ ತಂಡದವರಿಗೆ ಪಾಸ್. ನೀರಜ ಚೋಪ್ರಾ ಅವರು ಯಾವ ಕ್ರೀಡೆಯಲ್ಲಿ ಭಾರತಕ್ಕೆ ಒಲಿಂಪಿಕ್ ಚಿನ್ನದ ಪದಕವನ್ನು ಗೆದ್ದಿದ್ದರು? ಫುಟ್ಬಾಲ್ ತಂಡದವರಿಗೆ ಪಾಸ್.
ಜವಾಹರ್ಲಾಲ್ ನೆಹರು.
ವಾಲಿಬಾಲ್ ತಂಡದವರಿಗೆ ಪಾಸ್. ಈಗ ಸಿ ಎಸ್ ಕೆ ಟೀಮ್ ಅವರಿಗೆ, ಮೇರಿ ಕೋಮ್ ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಪಟು? ಕರ- ಸರಿಯಾದ ಸರಿಯಾದ ಉತ್ತರ ನೀಡಿದ ಸಿ ಎಸ್ ಕೆ ಟೀಮ್ ಅವರಿಗೆ ಮತ್ತೊಂದು ಅಂಕ. ಅವರಿಗೆ I P L ನಲ್ಲಿ ಮೊಟ್ಟ ಮೊದಲ ಶತಕ ಸಿಡಿಸಿದ ಅವಹಾರ ಯಾರು? I P L ನಲ್ಲಿ ಮೊಟ್ಟ ಮೊದಲ ಶತಕ ಸಿಡಿಸಿದ ಆ- ಆಟಗಾರ ಯಾರು?
ಕೊಹ್ಲಿ.
ಮೊದಲ I P L ಪಂದ್ಯ ಎಲ್ಲಿ ನಡೆಯಿತು? ಖೋಖೋ ಟೀಮ್ನವರೇ ಹೇಳಿ. ಫುಟ್ಬಾಲ್ ಆರ್ ಸಿ ಬಿ ತಂಡಕ್ಕೆ ಸರಿಯಾದ ಉತ್ತರ ನೀಡಿದಂತಹ ಆರ್ ಸಿ ಬಿ ಟೀಮ್ ಅವರಿಗೆ ಮತ್ತೊಂದು ಅಂಕ. ಈಗ ಆರ್ ಸಿ ಬಿ ತಂಡದವರಿಗೆ, I P L ನಲ್ಲಿ ಮೊದಲ ಹ್ಯಾಟ್ರಿಕ್ ಹ್ಯಾಟ್ರಿಕ್ ವಿಕೆಟ್ ಪಡೆದ ಚಾಲಕ ಚಾಲಕ ಯಾರು? I P L ನಲ್ಲಿ ಮೊ- ಮೊದಲ ಹ್ಯಾಟ್ರಿಕ್ ವಿಕೆಟ್ ಪಡೆದ ಬಾಲ ಚಾಲಕ ಯಾರು? ಆರ್ ಸಿ ಬಿ ಟೀಮ್ ಅವರಿಗೆ, ವಾಲಿಬಾಲ್ ಆಟವನ್ನು ಡ್ಯಾಶ್ ದೇಶದಲ್ಲಿ ಕಂಡುಹಿಡಿಯಲಾಯಿತು. ಆರ್ ಸಿ ಬಿ ತಂಡದವರು ಸರಿಯಾದ ಉತ್ತರ ನೀಡಿದ್ದಾರೆ. ಈಗ ಫುಟ್ಬಾಲ್ ತಂಡದವರಿಗೆ, ವಾಲಿಬಾಲ್ ಆಟದ ಮೊಟ್ಟ ಮೊದಲಿನ ಹೆಸರು ಡ್ಯಾಶ್.
ನೀಟೋನೆ.
ಫುಟ್ಬಾಲ್ ತಂಡದವರು ಸರಿಯಾದ ಉತ್ತರವನ್ನು ನೀಡಿ ಒಂದು ಗ- ಒಂದು ಅಂಕ ಗಳಿಸಿದ್ದಾರೆ. ಈಗ ವಾಲಿಬಾಲ್ ತಂಡದವರಿಗೆ, ವಾಲಿಬಾಲ್ ಆಟವನ್ನು ಕಂಡುಹಿಡಿದವರು ಯಾರು ಮತ್ತು ಯಾವಾಗ?
ವಿಲಿಯಂ ಜಿ ಮಾರ್ಗನ್ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ.
ಸರಿಯಾದ ಉತ್ತರವನ್ನು ನೀಡಿದ ವಾಲಿಬಾಲ್ ತಂಡದವರಿಗೆ ಒಂದು ಅಂಕ. ಈಗ ಸಿ ಎಸ್ ಕೆ ತಂಡದವರಿಗೆ, ವಾಲಿಬಾಲ್ ಆಟದಲ್ಲಿ ಬ- ಬಳಸುವ ಉಪಕರಣಗಳನ್ನು ಹೆಸರಿಸಿ. ಖೋಖೋ ತಂಡದವರಿಗೆ ಪಾಸ್. ತಂಡದವರಿಗೆ, ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳನ್ನು ಹೆಸರಿಸಿ.
ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳು stopwatch, whistle, ball, net, powder.
ಸರಿಯಾದ ಉತ್ತರವನ್ನು ನೀಡಿದಂತಹ ವಾಲಿ ಖೋಖೋ ತಂಡದವರಿಗೆ ಒಂದು ಅಂಕ. ಈಗ ವಾಲಿ ಸಿ ಎಸ್ ಕೆ ತಂಡದವರಿಗೆ, ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನಲ್ಲಿ ಐವತ್ತರಿಂದ ಐವತ್ ಐವತ್ತು ಒಂದು ಓವರ್ನಲ್ಲಿ ಆದ ಸಿಕ್ಸರ್ಗಳನ್ನು ಸಿಡಿಸಿದ ಮೊದಲ ಕ್ರಿಕೆಟಿಗರು? ಖೋಖೋ ತಂಡದವರಿಗೆ ಪಾಸ್.
ಕ್ವಶನ್.
ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನಲ್ಲಿ ಐವತ್ತರಿಂದ ಐವತ್ತು ಒಂದು ಓವರ್ನಲ್ಲಿ ಆದ ಸಿಕ್ಸರ್ಗಳನ್ನು ಸಿಡಿಸಿದ ಮೊದಲ ಕ್ರಿಕೆಟಿಗರು ಯಾರು?
Akhtar Gills.
ಸರಿಯಾದ ಉತ್ತರ ನೀಡಿದಂತಹ ಖೋಖೋ ಟೀಮ್ ಅವರಿಗೆ ಮತ್ತೊಂದು ಅಂಕ. ಈಗ ಖೋಖೋ ತಂಡದವರಿಗೆ ಮತ್ತೊಂದು ಪ್ರಶ್ನೆ. ವಾಲಿಬಾಲ್ ಆಟದ ಜಾಳಿಗೆಯ ಮೇಲೆ ಬದಿಗೆ ಬದಿಗೆರೆಗೆ ಅನು ಅನುಗುಣವಾಗಿ ಕ- ಕಟ್ಟಲ ಕಟ್- ಕಟ್ಟಲ್ಪಟ್ಟಿರುವ ಉಪಕರಣಕ್ಕೆ ಡ್ಯಾಶ್ ಎನ್ನುತ್ತಾರೆ.
ಯಾವ ನನ್ ಅಂಟೇನಾ.
ವಾಲಿಬಾಲ್ ತಂಡದವರು ಸರಿಯಾದ ಉತ್ತರ ನೀಡಿದ್ದಾರೆ. ಅವರಿ ಮತ್ತೆ ಅವರಿಗೆ ಮತ್ತೊಂದು ಅ- ಅಂಕ. ಈಗ ಆರ್ ಸಿ ಬಿ ತಂಡದವರಿಗೆ, ವಾಲಿಬಾಲ್ ಆಟದ ಅಂಕಣವು ಡ್ಯಾಶ್ ಮೀಟರ್ ಉದ್ದ, ಡ್ಯಾಶ್ ಮೀಟರ್ ಅಗಲವಾಗಿರುತ್ತದೆ.
ಎಂಟು ಮೀಟರ್ ಉದ್ದ, ಒಂಬತ್ತು ಮೀಟರ್ ಒಂಬತ್ತು ಮೀಟರ್ ಅಗಲ ಇರುತ್ತೆ.
ಸರಿಯಾದ ಉತ್ತರ ಉತ್ತರ ನೀಡಿದಂತಹ ಆರ್ ಸಿ ಬಿ ತಂಡದವರಿಗೆ ಮತ್ತೊಂದು ಅಂಕ. ಈಗ ಫುಟ್ಬಾಲ್ ತಂಡದವರಿಗೆ ವಾಲಿಬಾಲ್ ಆಟದ ಮೊ ಅಧಿಕೃತ ಅಧಿಕೃತವಾಗಿ ವಾಲಿಬಾಲ್ ಆಟವನ್ನು ಡ್ಯಾಶ್ ಒಲಿಂಪಿಕ್ಸ್ನಲ್ಲಿ ಸೇರಿಸಲಾಯಿತು.
ಯಾರ್ನರೇ?
ವಾಗಿ ವಾಲಿಬಾಲ್ ಆಟವನ್ನು ಡ್ಯಾಶ್ ಒಲಿಂಪಿಕ್ಸ್ನಲ್ಲಿ ಸೇರಿಸಲಾಯಿತು.
ಸಾವಿರದ ಒಂಬೈನೂರ ಅರವತ್ನಾಲ್ಕು ಟೋಕಿಯೋ. ಟೋಕಿಯೋ.
ವಾಲಿಬಾಲ್ ತಂಡದವರಿಗೆ
ಸಾವಿರದ ಒಂಬೈನೂರ ಅರವತ್ನಾಲ್ಕರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ.
ಸರಿಯಾದ ಉತ್ತರ ನೀಡಿದಂತಹ ವಾಲಿಬಾಲ್ ತಂಡದವರಿಗೆ ಒಂದು ಅಂಕ. ಈಗ ವಾಲಿಬಾಲ್ ತಂಡಕ್ಕೆ ಮತ್ತೊಂದು ಪ್ರಶ್ನೆ. ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು?
ಆರು.
ಸರಿಯಾದ ಉತ್ತರ ನೀಡಿದಂತಹ ವಾಲಿಬಾಲ್ ತಂಡದವರಿಗೆ ಒಂದು ಅಂಕ. ಈಗ ಸಿ ಎಸ್ ಕೆ ತಂಡದವರಿಗೆ ವಾಲಿಬಾಲ್ ಆಟಕ್ಕೆ ಮೊದಲಿ ಮೊದಲಿಗೆ ನಿಯಮಗಳನ್ನು ರೂಪಿಸಿದ ಸಂಸ್ಥೆ ಯಾವುದು? ಖೋಖೋ ತಂಡದವರಿಗೆ ಪಾಸ್. ಫುಟ್ಬಾಲ್ ತಂಡದವರಿಗೆ ಪಾಸ್.
ಕ್ವಶನ್ ಕ್ವಶನ್ ಹೇಳಿ ಇನ್ನೊಂದ್ಸಲ.
ವಾಲಿಬಾಲ್ ಆಟಕ್ಕೆ ಮೊದಲಿಗೆ ನಿಯ ವಾಲಿಬಾಲ್ ಆಟಕ್ಕೆ ಮೊದಲಿಗೆ ನಿಯಮಗಳನ್ನು ರೂಪಿಸಿದ ಸಂಸ್ಥೆ ಯಾವುದು? ವಾಲಿಬಾಲ್ ತಂಡದವರಿಗೆ ಪಾಸ್.
Y M C A.
ಸರಿಯಾದ ಉತ್ತರ ನೀಡಿದಂತಹ ವಾಲಿಬಾಲ್ ತಂಡಕ್ಕೆ ಒಂದು ಅಂಕ. ಈಗ ಖೋಖೋ ತಂಡದವರಿಗೆ ವಾಲಿಬಾಲ್ ಆಟದ ಜಾಳಿಗೆಯ ಮೇಲೆ ಬದ್ ಬದಿಗೆರಿಗ ಬದಿ ಬದಿಗೆರಿ ಎರೆಗೆ ಅನುಗುಣವಾಗಿ ಕಟ್ಟಲಿ ಕಟ್ಟಲ್ಪಟ್ಟಿರುವ ಉಪಕರಣಕ್ಕೆ ಡ್ಯಾಶ್ ಎನ್ನುತ್ತಾರೆ.
ನೆಟ್.
ಆರ್ ಸಿ ಬಿ ತಂಡದವರಿಗೆ ಪಾಸ್. ಫುಟ್ಬಾಲ್ ತಂಡದವರಿಗೆ ಪಾಸ್.
ಆಂಟಿ.
ಸರಿಯಾದ ಉತ್ತರ ನೀಡಿದಂತಹ ಫುಟ್ಬಾಲ್ ತಂಡಕ್ಕೆ ಮತ್ತೊಂದು ಅಂಕ. ಈಗ ಆರ್ ಸಿ ಬಿ ತಂಡದವರಿಗೆ ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು? ಸರಿಯಾದ ಉತ್ತರ ನೀಡಿದಂತಹ ಆರ್ ಸಿ ಬಿ ತಂಡದವರಿಗೆ ಮತ್ತೊಂದು ಅಂಕ. ಈಗ ಫುಟ್ಬಾಲ್ ತಂಡಕ್ಕೆ ವಾಲಿಬಾಲ್ ಆಟ ವಾಲಿಬಾಲ್ ಆಟವನ್ನು ಡ್ಯಾಶ್ ದೇಶದಲ್ಲಿ ಕಂಡುಹಿಡಿಯಲಾಯಿತು. ವಾಲಿಬಾಲ್ ಆಟವನ್ನು ಡ್ಯಾಶ್ ದೇಶದಲ್ಲಿ ಕಂಡುಹಿಡಿಯಲಾಯಿತು.
ಅಮೇರಿಕ.
ಸರಿಯಾದ ಉತ್ತರ ನೀಡಿದಂತಹ ಫುಟ್ಬಾಲ್ ತಂಡಕ್ಕೆ ಒಂದು ಅಂಕ.
ಓ ನೀನು ಕೇಳಿದ್ರೆ ರಿಪೀಟ್ ಕೇಳಕತ್ತಿ.
ವಾಲಿಬಾಲ್ ತಂಡಕ್ಕೆ ಐಸಿಸಿ ಕ್ರಿಕೆಟ್ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅತ್ಯಂತ ವಹಿಸಿರುವ ದೇಶ ಯಾವುದು?
ಸಲ ಕೇಳಿಲ್ಲ ನಾನು.
ಐಸಿಸಿ ಕ್ರಿಕೆಟ್ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅತ್ಯಂತ ವಹಿಸಲ ವಹಿಸಿಲು ವಹಿಸಿರುವ ದೇಶ ಯಾವುದು? ಸಿ ಎಸ್ ಕೆ ತಂಡದವರಿಗೆ ಪಾಸ್. ಸರಿಯಾದ ಉತ್ತರ ನೀಡಿದಂತಹ ಸಿ ಎಸ್ ಕೆ ತಂಡದವರಿಗೆ ಒಂದು ಅಂಕ. ಈಗ ಸಿ ಎಸ್ ಕೆ ತಂಡದವರಿಗೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಖೋಖೋ ತಂಡದವರಿಗೆ ಪಾಸ್. ಆರ್ ಸಿ ಬಿ ತಂಡದವರಿಗೆ ಪಾಸ್. ಫುಟ್ಬಾಲ್ ತಂಡಕ್ಕೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ವಾಲಿಬಾಲ್ ತಂಡಕ್ಕೆ ಪಾಸ್. ಸಿ ಎಸ್ ಕೆ ತಂಡಕ್ಕೆ ಪಾಸ್. ಖೋಖೋ ತಂಡಕ್ಕೆ ಆಗ್ಲೇ ಕೇಳಿದ್ರಣ್ಣ ವಿಶ್ವನಾಥ್ ಆನಂದ್ ಅಂತ.
ಇಕ್ಕೋ.
ಈಗ ಆರ್ ಸಿ ಬಿ ತಂಡಕ್ಕೆ
ವಿಶ್ವನಾಥ
ಯಾವುದು ಭಾರತದ ಯಾವುದು ಭಾರತದ ಅತ್ಯುನ್ನತ ಕ್ರೀಡಾ ಗೌರವ ಗೌರವದ ಪ್ರಶಸ್ತಿಯಾಗಿದೆ?
ರಾಜೀವ್ ಗಾಂಧಿ.
ವಾಲಿಬಾಲ್ ತಂಡಕ್ಕೆ ಇಲ್ಲ, ಕೊಡಲ್ಲ ಯಾರಿಗೂ ಇದನ್ನ. ಈಗ ಫುಟ್ಬಾಲ್ ತಂಡದವರಿಗೆ ಮೇರಿ ಕೋಮ್ ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಪಟು? ವಾಲಿಬಾಲ್ ತಂಡಕ್ಕೆ ಪಾಸ್. ಮೇರಿ ಕೋಮ್ ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಪಟು? ಸಿ ಎಸ್ ಕೆ ತಂಡದವರಿಗೆ ಪಾಸ್.
ಹ್ಮ್.
ಬಾಕ್ಸಿಂಗ್.
ಸರಿಯಾದ ಉತ್ತರ ನೀಡಿದಂತಹ ಸಿ ಎಸ್ ಕೆ ತಂಡದವರಿಗೆ ಒಂದು ಅಂಕ.
ಅಲ್
ಸಿ ಎಸ್ ಕೆ ತಂಡದವರಿಗೆ ವಾಲಿಬಾಲ್ ಆಟದ ಎರಡು ನಿಯಮಗಳನ್ನು ತಿಳಿಸಿ.
ಬಾಲನ್ನು ಸೆಟ್ ಮಾಡುವುದು, ಸ್ಮ್ಯಾಶ್, ಅಟ್ಯಾಕ್. ಸ್ಮ್ಯಾಶ್.
ವಾಲಿಬಾಲ್ ಆಟದ ಎರಡು ನಿಯಮಗಳನ್ನು ತಿಳಿಸಿ.
ಬಾಲನ್ನು ಸೆಟ್ ಮಾಡುವುದು, ಸ್ಮ್ಯಾಶ್.
ಸರಿಯಾದ ಉತ್ತರ ನೀಡಿದಂತಹ ಸಿ ಎಸ್ ಕೆ ತಂಡದವರಿಗೆ ಮತ್ತೊಂದು ಅಂಕ. ಇದರಲ್ಲಿ ಯಾರು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ ಎಂದು ನೋಡೋಣ.
ಹ್ಮ್.
ತಂಡದವರಿಗೆ I P L ನಲ್ಲಿ ಮೊಟ್ಟ ಮೊದಲು ಎಷ್ಟು ಟೀಮ್ಗಳು ಪಾಲ್ಗೊಂಡಿದ್ದವು? ಸರಿಯಾದ ಉತ್ತರ ನೀಡಿದಂತಹ ಆರ್ ಸಿ ಬಿ ತಂಡದವರಿಗೆ.
ಹ್ಮ್.
ಈಗ ವಾಲಿಬಾಲ್ ಮತ್ತು ಸಿ ಎಸ್ ಕೆ ತಂಡದವರಿಗೆ I P L ನಲ್ಲಿ ಮೊಟ್ಟ ಮೊದಲ ಮೊಟ್ಟ ಮೊದಲ ಶತಕ ಸಿಡಿಸಿದ ಔಟರ್ ಯಾರು? ಬ- ಆಟಗಾರ ಯಾರು?
ಅಖ್ತರ್ ಸಿಂಗ್. ಮೊಟ್ಟ ಮೊದಲು I P L ಪಂದ್ಯ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ನೀಡಿದಂತಹ ಸಿ ಎಸ್ ಕೆ ತಂಡದವರಿಗೆ. ಪ್ರಥಮ ಸಿ ಎಸ್ ಕೆ, ದ್ವಿತೀಯ ಆರ್ ಸಿ ಬಿ.
ಅವ ಈ ಈ ಎರಡು ತಂಡದಾಗ
ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡ ವಾಲಿಬಾಲ್ ತಂಡಕ್ಕೆ. I P L ನಲ್ಲಿ ಮೊದಲ ಹ್ಯಾಟ್ರಿಕ್ ವಿಕೆಟ್ ಪಡೆದ ಬೌಲರ್ ಯಾರು? ಅಖ್ತರ್ ಸಿಂಗ್.
ಲಕ್ಷ್ಮೀಪತಿ ಬಾಲಾಜಿ.
ಸರಿಯಾದ ಉತ್ತರ. ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡದವರಿಗೆ ಮತ್ತೊಂದು ಪ್ರಶ್ನೆ. ಎರಡು ಕೈಯಲ್ಲಿ. ಐಸಿಸಿ ಕ್ರಿಕೆಟ್ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆತಿಥ್ಯ ವಹಿಸಿರುವ ವಹಿಸಲಿರುವ ದೇಶ ಯಾವುದು? ಸರಿಯಾದ ಉತ್ತರ ನೀಡಿದಂತಹ ಉತ್ತಮವಾದ ಉತ್ತಮವಾದ ಆ, ತಂಡಗಳು ಉತ್ತಮವಾದ ಪ್ರಶ್ನೆ ರಸಪ್ರಶ್ನೆಗಳಿಗೆ ಆ, ಉತ್ತರ ನೀಡಿದಂತಹ ಎಲ್ಲ ತಂಡಗಳಿಗೆ ಧನ್ಯವಾದಗಳು. ಮೊದಲು ಆರ್ ಸಿ ಬಿ ಪ್ರಥಮ ಸ್ಥಾನ ಪಡೆದ ಆರ್ ಸಿ ಬಿ ತಂಡದವರಿಗೆ ಧನ್ಯವಾದಗಳು. ಎರಡನೇ ಸ್ಥಾನ ಪಡೆದ ಸಿ ಎಸ್ ಕೆ ತಂಡದವರಿಗೆ, ಮೂರನೇ ಸ್ಥಾನ ಪಡೆದ ವಾಲಿಬಾಲ್ ತಂಡದವರಿಗೆ ಧನ್ಯವಾದಗಳು. ನಾಲ್ಕನೇ ಸ್ಥಾನವನ್ನು ಪಡೆದ ಫುಟ್ಬಾಲ್ ತಂಡದವರಿಗೆ ಧನ್ಯವಾದಗಳು. ಐದನೇ ಸ್ಥಾನ ಪಡೆದ ಖೋ ಖೋ ತಂಡದವರಿಗೆ ಧನ್ಯವಾದಗಳು. ಎಲ್ಲ ತಂಡದವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.